Congratulations Nikhil on winning Bigg Boss season eight Telugu. ನಮ್ಮ ಕನ್ನಡದ ಹುಡುಗ ತೆಲುಗು ಬಿಗ್ ಬಾಸ್ನ ವಿನ್ ಆಗೋದು ಅಂದರೆ ಅದು ಮಾಮೂಲಿ ವಿಷಯನೇ ಅಲ್ಲ. ನಾನಂತೂ ತುಂಬ ಖುಷಿಯಾಗಿದ್ದೀನಿ and I am really proud of you. ನಮ್ಮಿಬ್ಬರ friendship five six years back start ಆಯಿತು ಮನೆಯ ಮಂತ್ರಾಲಯ ಅನ್ನೋ ಸೀರಿಯಲಿಂದ. ಸೊ I still remember ನೀನು ಈ ಇಂಡಸ್ಟ್ರಿಗೆ ಏನೆಲ್ಲ ಕನ್ಸುಗಳನ್ನ ಇಟ್ಕೊಂಡು ಏನೆಲ್ಲ ಮಾಡಬೇಕು, ಏನೆಲ್ಲ ಅಚೀವ್ ಮಾಡಬೇಕು ಅಂತ ಬಂದಿದೆ ಅಂತ. ಸೊ ಇವಾಗ ಒಂದಾದ್ಮೇಲೆ ಒಂದು ನೆರವೇರ್ತಿದೆ ನಿಕ್ಕು. ನೀನು ಏನೆಲ್ಲ ಅಂದ್ಕೊಂಡು ಬಂದಿದೆಯೋ ಅದೆಲ್ಲ ಆಗ್ತಾ ಇದೆ. So I wish you more success and I want to see you in a greater position. ನೀನೆಲ್ಲ ಮಾಡ್ತೀಯ ಅನ್ನೋ ನಂಬಿಕೆ ನನಗಿದೆ. So yeah, all the best Nikku. Congratulations Nikhil on winning Bigg Boss season eight Telugu. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ನಾನಂತೂ ಒಂದು ದಿವಸನೂ ಮಿಸ್ ಮಾಡದೆ ಬಿಗ್ ಬಾಸ್ ಏಯ್ಟ್ನ ನೋಡ್ತಿದ್ದೆ, only because of you and only for you. ನೀನಂತೂ ಅಲ್ಲಿ ಆಡಿದ್ದು, ನೀನು ಟಾಸ್ಕ್ ಪರ್ಫಾರ್ಮ್ ಮಾಡಿದ್ದು, everything was fab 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 fabulous ಆಗಾಡಿದ್ಯಾ. And ಯಾ, ತುಂಬ ಖುಷಿ ಆಗ್ತಿದೆ ನಮ್ಮ ಕನ್ನಡದ ಹುಡುಗ ಹೋಗ್ಬಿಟ್ಟು ಬಿಗ್ ಬಾಸ್ ಸೀಸನ್ ಏಯ್ಟ್ ತೆಲುಗುಲಿ ವಿನ್ ಆಗೋದು ಅಂದರೆ it's a very great news. And yeah, five six years back ನೀನು ಏನೆಲ್ಲ ಕನ್ಸುಗಳನ್ನ ಇಟ್ಕೊಂಡು ಇಂಡಸ್ಟ್ರಿಗೆ ಬಂದಿದ್ಯೋ, I think one by one ಅದೆಲ್ಲ ನೆರವೇರ್ತಿದೆ ಅಂತ. So I hope more success. I want to see in a greater heights. ನೀನು ಹೀಗೆ ಬೆಳೀತಾ ಇರು, ನೀನು ಹೀಗೆ ಬೆಳೀತಾ ಇರಬೇಕು ಅಂತ ನಾನು ಯಾವಾಗಲೂ ಬಯಸ್ತಾ ಇರ್ತೀನಿ. ಹ್ಞೂ Congratulations Nikhil on winning Bigg Boss season eight Telugu. ನಮ್ಮ ಕನ್ನಡದ ಹುಡುಗ ತೆಲುಗು ಬಿಗ್ ಬಾಸ್ನ ವಿನ್ ಆಗೋದು ಅಂದರೆ ಅದು ಮಾಮೂಲಿ ವಿಷಯನೇ ಅಲ್ಲ. ನಾನಂತೂ ತುಂಬ ಖುಷಿಯಾಗಿದ್ದೀನಿ and I am really proud of you. ನಮ್ಮಿಬ್ಬರ friendship five six years back start ಆಯಿತು ಮನೆಯ ಮಂತ್ರಾಲಯ ಅನ್ನೋ ಸೀರಿಯಲಿಂದ. ಸೊ I still remember ನೀನು ಈ ಇಂಡಸ್ಟ್ರಿಗೆ ಏನೆಲ್ಲ ಕನ್ಸುಗಳನ್ನ ಇಟ್ಕೊಂಡು ಏನೆಲ್ಲ ಮಾಡಬೇಕು, ಏನೆಲ್ಲ ಅಚೀವ್ ಮಾಡಬೇಕು ಅಂತ ಬಂದಿದೆ ಅಂತ. ಸೊ ಇವಾಗ ಒಂದಾದ್ಮೇಲೆ ಒಂದು ನೆರವೇರ್ತಿದೆ ನಿಕ್ಕು. ನೀನು ಏನೆಲ್ಲ ಅಂದ್ಕೊಂಡು ಬಂದಿದೆಯೋ ಅದೆಲ್ಲ ಆಗ್ತಾ ಇದೆ. So I wish you more success and I want to see you in a greater position. ನೀನೆಲ್ಲ ಮಾಡ್ತೀಯ ಅನ್ನೋ ನಂಬಿಕೆ ನನಗಿದೆ. So yeah, all the best Nikku. Congratulations Nikhil on winning Bigg Boss season eight Telugu. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ನಾನಂತೂ ಒಂದು ದಿವಸನೂ ಮಿಸ್ ಮಾಡದೆ ಬಿಗ್ ಬಾಸ್ ಏಯ್ಟ್ನ ನೋಡ್ತಿದ್ದೆ, only because of you and only for you. ನೀನಂತೂ ಅಲ್ಲಿ ಆಡಿದ್ದು, ನೀನು ಟಾಸ್ಕ್ ಪರ್ಫಾರ್ಮ್ ಮಾಡಿದ್ದು, everything was fab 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 fabulous ಆಗಾಡಿದ್ಯಾ. And ಯಾ, ತುಂಬ ಖುಷಿ ಆಗ್ತಿದೆ ನಮ್ಮ ಕನ್ನಡದ ಹುಡುಗ ಹೋಗ್ಬಿಟ್ಟು ಬಿಗ್ ಬಾಸ್ ಸೀಸನ್ ಏಯ್ಟ್ ತೆಲುಗುಲಿ ವಿನ್ ಆಗೋದು ಅಂದರೆ it's a very great news. And yeah, ಫೈವ್ ಸಿಕ್ಸ್ ಇಯರ್ಸ್ ಬ್ಯಾಕ್ ನೀನು ಏನೆಲ್ಲ ಕನಸುಗಳನ್ನ ಇಟ್ಕೊಂಡು ಇಂಡಸ್ಟ್ರಿಗೆ ಬಂದಿದ್ಯೋ, I think one by one ಅದೆಲ್ಲ ನೆರವೇರ್ತಿದೆ ಅಂತ. So I hope more success. I want to see in a greater heights. ನೀನು ಹೀಗೆ ಬೆಳೀತಾ ಇರು, ನೀನು ಹೀಗೆ ಬೆಳೀತಾ ಇರಬೇಕು ಅಂತ ನಾನು ಯಾವಾಗಲೂ ಬಯಸ್ತಾ ಇರ್ತೀನಿ. ಹ್ಞೂ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.